ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಹಬ್ಬಗಳು ಹತ್ತಿರ ಬರ್ತಾ ಇದೆ ಸ್ನೇಹಿತರೆ. ಹಬ್ಬಗಳು ಅಂದಾಗ ನಾವು ಸಿಹಿ ಮಾಡೋದು ಸರ್ವೇ ಸಾಮಾನ್ಯ. ಅದರಲ್ಲೂ ದೇವರ ನೈವೇದ್ಯಕ್ಕೆ ಪಾಯಸ ಅಂತೂ ಖಂಡಿತ ಮಾಡ್ತೀವಿ. ಇನ್ನೀಗ ವರಮಹಾಲಕ್ಷ್ಮಿ ಹಬ್ಬ ಇದೆ, ಆಮೇಲೆ ಶ್ರೀಕೃಷ್ಣ ಜನ್ಮಾಷ್ಟಮಿ ಇದೆ, ಗಣೇಶನ ಹಬ್ಬ ಇದೆ. ಎಲ್ಲ ಹಬ್ಬಗಳಿಗೂ ಒಂದಲ್ಲ ಒಂದು ಪಾಯಸ, ಸಿಹಿ ತಿಂಡಿ ಮಾಡ್ತಾಯಿದ್ದೀವಿ. ಈ ಥರದ ಪಾಯಸನ ನೀವು ನೈವೇದ್ಯಕ್ಕೆ ಮಾಡ್ಬೋದು. ಇದೊಂದು ಸಾಮಾನ್ಯವಾಗಿ ಎಲ್ಲರೂ ನೈವೇದ್ಯಕ್ಕೆ ಮಾಡುವಂತಹ ಪಾಯಸ. ನೀವು ಮಾಡಿ ನೋಡಿ, ಇದನ್ನು ತುಂಬ ಚೆನ್ನಾಗಿರುವಂತಹ ರುಚಿಕರವಾಗಿರುವಂತಹ ಪಾಯಸ. ಹಬ್ಬಗಳಿಗೆಲ್ಲ ಮಾಡಿ ದೇವರಿಗೂ ನೈವೇದ್ಯ ಮಾಡ್ಬೋದು, ನಮಗೂ ತುಂಬ ಚೆನ್ನಾಗಿರುತ್ತೆ ತಿನ್ನೋದು. ಹಾಲಿಟ್ಟು ಪಾಯಸ ಅಂತ ಹೇಳ್ತಾರೆ ಇದಕ್ಕೆ. ಹವ್ಯಕರ ಸಾಂಪ್ರದಾಯಿಕ ಅಡುಗೆ ಅಂದರೆ ಬೇರೆಯವ್ರದ್ದು ಇದೆ, ಹಾಗಂತಲ್ಲ, ಬೇರೆಯವರು ಎಲ್ಲರೂ ಮಾಡ್ತಾರೆ. ನಮ್ಮಲ್ಲಿ ಇದು ಸಾಂಪ್ರದಾಯಿಕ ಅಡುಗೆ, ಆದ್ದರಿಂದ ಇದನ್ನು ತೋರಿಸ್ತಾ ಇದ್ದೀನಿ. ಹೆಂಗೆ ಮಾಡೋದು ಅಂತ ನೋಡಿ. ಇದಕ್ಕೆ ನಾನು ಒಂದು ಸಣ್ಣ ಕಪ್ನಷ್ಟು, ಒಂದು ಕಪ್ನಷ್ಟು ತೆಂಗಿನ ತುರಿ ತಗೊಂಡಿದ್ದೀನಿ. ಒಂದು ಅರ್ಧ ಭಾಗ ತೆಂಗಿನಕಾಯಿ ಅರ್ಧ ಭಾಗ ಪೂರ್ತಿ ತಗೊಂಡಿದ್ದೀನಿ. ಇದನ್ನು ನೀರು ಹಾಕದೇನೆ, ಅಂದರೆ ಸ್ವಲ್ಪನೇ ನೀರು ಹಾಕಿ ರುಬ್ಬಿದ್ದೀನಿ. ಇದು ನುಣ್ಣಗೆ ಅಂತ ರುಬ್ತಾ ಇಲ್ಲ, ಸ್ವಲ್ಪ ತರಿ ತರಿ ರುಬ್ಬಿದ್ದೀನಿ ನೋಡಿ. ಮಿಕ್ಸಿ ಜಾರ್ಗೆ ಹಾಕಿ ಸ್ವಲ್ಪ ತರಿ ತರಿ ಇದೆ, ನುಣ್ಣಗೆ ಅಂತ ರುಬ್ಬಿಲ್ಲ, ಹೆಚ್ಚು ನೀರು ಹಾಕಿಲ್ಲ, ಸ್ವಲ್ಪನೇ ರುಬ್ಬಕ್ಕೆ ಎಷ್ಟು ಬೇಕೋ ಅಂದರೆ ಜಸ್ಟ್ ಸಣ್ಣಗಾಗೋಕ್ಕೆ ಎಷ್ಟು ಬೇಕೋ ಅಷ್ಟನ್ನು. ಈಗ ಅದರ ಹಾಲು ತೆಗೆಯೋಣ. ಒಂದು ಪಾತ್ರೆ ಮೇಲೆ ಒಂದು ಕಾಟನ್ ಬಟ್ಟೆನ ಹಾಕಿಬಿಟ್ಟು ಅದಕ್ಕೆ ಈ ತೆಂಗಿನ ತುರಿನ, ಈ ರುಬ್ಬಿರೋ ಅಂತಹ ತೆಂಗಿನ ತುರಿ ಇದೆಯಲ್ವ, ಅದನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ಯಾವುದೇ ನೀರು ಸೇರಿಸ್ತಾ ಇಲ್ಲ, ರುಬ್ಬಕ್ಕೆ ಎಷ್ಟು ನೀರು ಹಾಕಿದ್ದೀನೋ ಅಷ್ಟೇ, ರುಬ್ಬಕ್ಕೂ ಅಷ್ಟೇ, ಜಸ್ಟ್ ಅದು ರುಬ್ಬಕ್ಕಾಗುವಷ್ಟು ಮಾತ್ರ ನೀರು ಸೇರಿಸಿರೋದು, ಹೆಚ್ಚು ನೀರು ಸೇರಿಸಿಲ್ಲ. ಬರೀ ನೀರು ಹಾಕದೆ ರುಬ್ಬಿದ್ರೂ ಹಾಲು ಬರಲ್ಲ, ಅದನ್ನು ಸ್ವಲ್ಪ ನೀರು ಹಾಕಬೇಕಾಗತ್ತೆ. ಅಷ್ಟು ನೀರು ಹಾಕಿ ಅದರ ಹಾಲನ್ನು ಈ ಥರ ತೆಗೆದುಕೊಳ್ಬೇಕು. ಬಟ್ಟೆಯಿಂದ ಈ ಥರ ಹಿಂಡಿ ತೆಗೆದುಕೊಂಡ್ರೆ ದಪ್ಪ ಹಾಲು ಬರುತ್ತೆ. ನೀರು ಹಾಕಬೇಡಿ, ಜಸ್ಟ್ ತೆಂಗಿನಕಾಯಿಯಲ್ಲಿ ರುಬ್ಬಿರೋ ಎಷ್ಟಿದೆಯೋ ಅಷ್ಟೇ ಸಾಕು. ಅದರಿಂದ ಪೂರ್ತಿ ಹಿಂಡಿದರೆ ಇದೀಗ ದಪ್ಪ ತೆಂಗಿನಕಾಯಿ ಹಾಲು ಆಗುತ್ತೆ ಫಸ್ಟ್ ಟೈಮಿಂದ. ಅದನ್ನು ಇನ್ನೊಂದು ಪಾತ್ರೆಯಲ್ಲಿ ತೆಗೆದಿಟ್ಬಿಡೋಣ. ಅದು ಆಮೇಲೆ ಲಾಸ್ಟಿಗೆ ಸೇರಿಸ್ಕೊಳ್ಳೋಕ್ಕೆ ಇರೋದು, ಅದರಿಂದ ಅದನ್ನು ಸೈಡಲ್ಲಿ ಇಟ್ಕೊಂಡು ಬಿಡೋಣ. ಈಗ ಅದೇ ಆ ತೆಂಗಿನ ತುರಿಯ ಹಿಂಡಿ ಉಳಿದಿರೋದು ಇದೆಯಲ್ವ, ಅದನ್ನು ಸ್ವಲ್ಪ ಓಪನ್ ಮಾಡ್ಕೊಳ್ಳಿ ಬಟ್ಟೆನ. ಅದಕ್ಕೆ ಈ ಮಿಕ್ಸಿ ಜಾರಲ್ಲಿ ಫಸ್ಟಿಗೆ ನಾವು ನೀರು ಹಾಕಿಲ್ವಲ್ಲ, ಮಿಕ್ಸಿ ಜಾರಿಗೆ ನೀರು ಹಾಕಿ ತೊಳಸ್ಬಿಟ್ಟು ಅದರಲ್ಲಿರೋದನ್ನೆಲ್ಲ ಸೇರಿಸ್ಬಿಟ್ಟು ಇದಕ್ಕೆ ಹಾಕ್ಕೊಳ್ಳಿ. ಮತ್ತು ಸ್ವಲ್ಪ ನೀರು ಹಾಕ್ಕೋಬೋದು, ಎಕ್ಸ್ಟ್ರಾ ನೀರು. ಅಂದರೆ ಎರಡನೇ ಸಾರಿಗೆ ನಾವು ಈ ಥರ ತೆಂಗಿನ ಹಾಲು ತೆಗಿಯೋದು, ಈ ಥರ ಮಡಿಸ್ಬಿಟ್ಟು ಮತ್ತೆ ಹಿಂಡಿ ನೀರು ತೆಗೀರಿ. ನೋಡಿ, ಈಗ ನೀರು ಆಗಿ ಸ್ವಲ್ಪ ತೆಂಗಿನಕಾಯಿ ಹಾಲು ಬಂದಿದೆ. ಅದರಲ್ಲಿರೋ ತೆಂಗಿನಕಾಯಿಯಲ್ಲಿ ಇರುವಂತಹ ಎಲ್ಲ ಹಾಲಿನ ಅಂಶನೂ ಆಚೆ ಬರುತ್ತೆ. ಆವಾಗ ಸ್ವಲ್ಪ ಈ ಥರ ನೀರಲ್ಲಿ ಅದ್ದುಬಿಟ್ಟು ಅದೇ ನೀರಲ್ಲಿ ಮತ್ತೆ ಹಿಂಡಿದರೆ ಇರೋ ತೆಂಗಿನಕಾಯಿಯ ಹಾಲಿನ ಅಂಶ ಎಲ್ಲ ಆಚೆ ಬರುತ್ತೆ. ಈ ಥರ ತೆಂಗಿನಕಾಯಿ ಹಾಲು ತೆಗೆದುಬಿಡಿ. ಇದು ಎರಡನೇದು, ಫಸ್ಟಿಂದು ತೆಗೆದುಬಿಡಿ. ತುಂಬ ತೆಂಗಿನಕಾಯಿ ಇದ್ದರೆ ಮೂರನೇ ಸಾರಿನೂ ಇದೇ ಥರ ತೆಗೆದ್ರೆ ಇನ್ನೊಂದು ಸ್ವಲ್ಪ ತೆಳ್ಳಗಿರೋ ತೆಂಗಿನಕಾಯಿ ಹಾಲು ಬರುತ್ತೆ.
ಈಗ ಅದನ್ನು ಸೈಡಲ್ಲಿ ಇಟ್ಟಿದ್ದೀನಿ. ತೆಂಗಿನಕಾಯಿ ಹಾಲು ಒಂದೆರಡು ಗ್ಲಾಸ್ ಅಕ್ಕಿ ನೆನೆ ಹಾಕಿದ್ದೀನಿ. ಅದನ್ನು ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೊಳ್ತಾ ಇದ್ದೀನಿ. ಒಂದು 6-7 ಗಂಟೆ ನೆನೆಸಿದ್ದೀನಿ. ಬೆಳ್ತಿಗೆ ಅಕ್ಕಿ, ದೋಸೆ ಅಕ್ಕಿ ಸಾಕು. ಅದನ್ನು ಚೆನ್ನಾಗಿ ನೆನೆ ಹಾಕಿದ್ದೀನಿ. ಆವಾಗಲೂ ನಾವು ದೋಸೆ ಮಾಡುವಾಗೆಲ್ಲ ಹಿಂಗೆ ಹಾಕಿದ್ದೀನಿ. ಒಂದೆರಡು ಗ್ಲಾಸ್ ಅಕ್ಕಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು, ಸ್ವಲ್ಪ ಅಂದರೆ ರುಬ್ಬಕ್ಕೆ ಎಷ್ಟು ಬೇಕು ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ನೀರು ದೋಸೆಗೆ ರುಬ್ದಂಗೆ ಪೂರ್ತಿ ಚೆನ್ನಾಗಿ ನೈಸಾಗಿರಬೇಕದು, ತರಿ ತರಿ ಉಳಿಬಾರ್ದು. ನೈಸಾಗಿ ಚೆನ್ನಾಗಿ ರುಬ್ಕೊಂಡು ತಂದಿದ್ದೀನಿ. ಅದನ್ನು ಒಂದು ಸಣ್ಣ ಬಾಣಲೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ನೀರು ಹಾಕಿನೂ ಇಟ್ಕೊಳ್ತೀನಿ. ಅದಕ್ಕೆ ಅದನ್ನು ಸ್ವಲ್ಪ ನೀರು ಮಾಡಬೇಕು. ನೀರು ದೋಸೆಗೆ ಮಾಡ್ದಂಗೆ ತುಂಬ ನೀರು ಮಾಡಬೇಕು. ನೀರು ದೋಸೆ ಸ್ವಲ್ಪ ಜಾಸ್ತಿನೇ ಇರಬೇಕು. ಈ ಥರ ನೀರಿರಬೇಕು. ಇದು ಪೂರ್ತಿ ನೀರು ಮಾಡಿ ಈ ಥರ ಬಾಣಲೆಗೆ ಹಾಕ್ಕೊಂಡಿದ್ದೀನಿ. ಇದನ್ನು ಈಗ ಒಲೆ ಮೇಲೆ ಇಟ್ಬಿಟ್ಟು ಕಾಯಿಸ್ತಾ ಹೋಗಬೇಕು, ಗಟ್ಟಿ ಮಾಡಬೇಕು. ಕಾಯಿಸ್ದಂಗೆ ಬೆಂಕಿ ಗಟ್ಟಿ ಆಗುತ್ತೆ. ಸಿಮ್ಮಲ್ಲೇ ಮಾಡ್ಕೊಳ್ಳಿ, ಸಣ್ಣ ಉರಿಲೇ ಮಾಡ್ಕೊಳ್ಳಿ, ಹೈ ಫ್ಲೇಮ್ ಮಾಡೋಕ್ಕೆ ಹೋಗಬೇಡಿ, ಅದು ತಳ ಹತ್ಕೊಳ್ಳುತ್ತೆ. ಕೈ ಬಿಡದೇ ಈ ಥರ ತಿರುಗಿಸ್ತಾ ಇರಬೇಕು. ಇದಕ್ಕೆ ಯಾವುದೇ ಉಪ್ಪೆಲ್ಲ ಏನು ಹಾಕಿಲ್ಲ, ಹಾಗೆ ತಿರುಗಿಸ್ತಾ ಇದ್ದೀನಿ. ಕೈ ಬಿಡದೇ ತಿರುಗಿಸ್ಕೋಬೇಕು ಈ ಥರ. ಕೈ ಬಿಟ್ಟರೆ ತಳ ಹತ್ಕೊಳ್ಳುತ್ತೆ. ಫ್ಲೇಮ್ ಹೆಚ್ಚು ಮಾಡಿದ್ರೂ ಉರಿ ಹೆಚ್ಚು ಮಾಡಿದ್ರೂ ತಳ ಹತ್ಕೊಳ್ಳುತ್ತೆ. ಗಟ್ಟಿ ಆಗೋವರೆಗೂ ಇದನ್ನು ಕಾಯಿಸ್ಕೋಬೇಕು. ಅದರ ಹಸಿ ಅಂಶ ಎಲ್ಲ ಹೋಗಿರಬೇಕು, ಬೆಂದಿರಬೇಕಿದು. ತುಂಬ ಹಸಿ ಅಂಶ ಇರಬಾರ್ದು. ಚೆನ್ನಾಗಿ ಗಟ್ಟಿಯಾಗೋವರೆಗೂ ಕೈ ಬಿಡದೆ ಗಂಟೆ ಆಗಲ್ಲ, ಅದು ಗಟ್ಟಿ ಆಗುತ್ತೆ. ಈ ಥರ ಕಾಯಿಸ್ತಾ ಹೋಗ್ಬೇಕು. ನೀರು ಮಾಡಿರಬೇಕು ಹಿಟ್ಟು, ಅಂದರೆ ನೀರು ದೋಸೆಗೆ ಥರ, ನೀರು ದೋಸೆ ಸ್ವಲ್ಪ ಹೆಚ್ಚೇ ನೀರಿದ್ದರೂ ಪರವಾಗಿಲ್ಲ. ನೋಡಿ, ಈ ಥರ ಗಟ್ಟಿ ಆಗ್ತಾ ಬಂತು. ಇನ್ನೂ ಇನ್ನೂ ಗಟ್ಟಿ ಆಗುತ್ತೆ, ತಿರುಗಿಸ್ತಾ ಹೋಗಬೇಕು. ಇದನ್ನು ಹಾಲಿಟ್ಟು ಅಂತ ಹೇಳ್ತೀವಿ. ಇದನ್ನು ನಾವು ತಿಂಡಿಗೆ, ಬೆಳಗ್ಗೆ ತಿಂಡಿಗೂ ಮಾಡ್ತೀವಿ ಈ ಥರ ಹಾಲಿಟ್ಟು. ನಾನು ಮಾಡಿದ್ದೀನೋ ಇಲ್ವೋ ಗೊತ್ತಿಲ್ಲ ನನ್ನ ಚಾನಲಲ್ಲಿ, ಆದರೆ ಇನ್ನೊಂದು ಸಾರಿ ಮಾಡ್ತೀನಿ ಹಾಲಿಟ್ಟು. ಈ ಹಾಲಿಟ್ಟು ಪಾಯಸನೂ ಬೇರೆ ಬೇರೆ ರೀತಿ, ಅಂದರೆ ಕೆಲವು ಜನ ಕೆಲವು ರೀತಿ ಮಾಡ್ತಾರೆ. ಅಕ್ಕಿ ಹಿಟ್ಟಿನಿಂದ ಇಲ್ಲಿ ಬೆಂಗಳೂರು ಕಡೆಯಲ್ಲಿ ಮಾಡ್ತಾರೆ ಅಂತ ಅನಿಸುತ್ತೆ. ನಾವು ಹೀಗೆ ರುಬ್ಬಿನೇ ಮಾಡೋದು, ಅಕ್ಕಿ ಹಿಟ್ಟಿಂದ ಮಾಡಲ್ಲ, ರುಬ್ಬಿನೇ ಮಾಡೋದು. ಇದು ನಮ್ಮ ಸಂಪ್ರದಾಯ ಪ್ರಕಾರ, ಅಂದರೆ ನಮ್ಮಲ್ಲಿ ಸಾಂಪ್ರದಾಯಿಕವಾಗಿ ಈ ರೀತಿ ಮಾಡೋದು. ನೋಡಿ, ಇದು ಗಟ್ಟಿ ಆಗ್ತಾ ಬಂತು. ಈಗ ಇನ್ನೂ ಸ್ವಲ್ಪ ಗಟ್ಟಿಯಾಗಬೇಕು, ನೀರಿನ ಅಂಶ ಎಲ್ಲ ಹೋಗಿ ಪೂರ್ತಿ ಗಟ್ಟಿಯಾಗುವವರೆಗೂ ಈ ಥರ ಕಾಯಿಸ್ಕೊಳ್ಳಿ. ಅದರಲ್ಲಿರೋ ಹಸಿ ಅಂಶ ಎಲ್ಲ ಹೋಗಬೇಕು, ಒಳ್ಳೆ ಬೆಂದಿರಬೇಕು. ಅದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ಅದು ಬೆಂದಾಗ. ಕಲರ್ ಚೇಂಜ್ ಆಗುವವರೆಗೂ ನೀವು ಅದನ್ನು ಕಾಯಿಸಿ ಗಟ್ಟಿ ಮಾಡ್ಕೋಬೇಕು. ಈ ಥರ ಚೆನ್ನಾಗಿ ಕಾಯಿಸ್ಕೊಳ್ಳಿ. ಸ್ವಲ್ಪ ಸ್ಪೂನಲ್ಲಿ ಅದನ್ನು ತೆಗೆದುಬಿಡಿ, ನಿಮಗೆ ಒಂದೇ ಹಾಗೆ ಹಿಡಿದಿದೆ ಅದನ್ನು ತಿರುಗಿಸೋಕ್ಕಾಗ್ತಿಲ್ಲ ಅಂದರೆ. ಆಮೇಲೆ ಮತ್ತೆ ಕಾಯಿಸ್ಕೊಳ್ಳಿ. ಆದಷ್ಟು ತಳ ಹತ್ತದಂಗೆ ನೋಡ್ಕೊಳ್ಳಿ, ಕೈ ಬಿಡದೇನೆ ಮಾಡಿದರೆ ತಳ ಹತ್ಕೊಳ್ಳಲ್ಲ. ಈ ಥರ ಪೂರ್ತಿ ತಿರುಗೋವರೆಗೂ, ಪೂರ್ತಿ ಒಂದೇ ಮುದ್ದೆ ಆಗೋವರೆಗೂ, ಅದು ಒಂದೇ ಮುದ್ದೆ ಆಗುತ್ತೆ ಗಟ್ಟಿಯಾಗಿ. ಈ ಥರ ಆಗೋವರೆಗೂ ಕಾಯಿಸ್ಕೊಳ್ಳಿ. ಆಮೇಲೆ ಸ್ಟವ್ ಆಫ್ ಮಾಡಿ. ನೋಡಿ, ಗಟ್ಟಿ ಆಯಿತು. ನೋಡಿ, ಈಗ ಪೂರ್ತಿ ಆಗಿದೆ. ಇದು ಗಟ್ಟಿ ಆಗುತ್ತೆ ಕಾಸುವಾಗ, ಸ್ವಲ್ಪ ಶಕ್ತಿ ಬೇಕಾಗುತ್ತೆ. ಬೆಳ್ತಿಗೆ ಅಕ್ಕಿ ಅಂಟಿದೆ, ಅದರಿಂದ ಸ್ವಲ್ಪ ಶಕ್ತಿ ಹಾಕ್ಕೊಂಡು ಈ ಥರ ಕಾಯಿಸ್ಕೋಬೇಕಾಗತ್ತೆ.
ಈಗ ಸ್ಟವ್ ಆಫ್ ಮಾಡಿದ್ದೀನಿ. ಇದನ್ನು ಇಷ್ಟಾದಮೇಲೆ ಸೈಡಲ್ಲಿ ಇಟ್ಬಿಡ್ತೀನಿ ಅದು. ಈಗ ನೋಡಿ, ಆ ಎರಡನೇ ಸಾರಿ ತೆಗೆದಿರೋ ನೀರು ಕಾಯಿ ಹಾಲು ಇದೆಯಲ್ವ, ತೆಂಗಿನಕಾಯಿ ಹಾಲು ನೀರಿಂದು ಸೆಕೆಂಡ್ ಟೈಮ್ ತೆಗೆದಿರೋದು, ಅದನ್ನು ಇಟ್ಟಿದ್ದೀನಿ ಒಲೆ ಮೇಲೆ ಕುದಿಯೋಕ್ಕೆ. ಅದಕ್ಕೆ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ನೀವು ಅಳತೆ ಮಾಡಿ ಹಾಕೋದಾದರೆ ಒಂದು ಕಪ್ನಷ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ಕಣ್ಣಂದಾಜಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪನೇ ಮಾಡೋದಾದ್ರಿಂದ ನಾನು ಅಷ್ಟು ಜಜ್ಜಿ ಅಳತೆ ಮಾಡ್ಕೊಂಡೆಲ್ಲ ಕೂತ್ಕೊಳ್ತಾ ಇಲ್ಲ, ಯಾರು ಅಷ್ಟು ಮಾಡೋದು ಅಂತ. ಹೀಗೆ ಕಣ್ಣಂದಾಜಿಲಿ ಹಾಕ್ತಾಯಿದ್ದೀನಿ. ನೀವು ಒಂದು ಕಪ್ ಹಾಕ್ಕೊಳ್ಳಿ ಅಳತೆ ಮಾಡೋದಾದರೆ. ಜಾಸ್ತಿ ಮಾಡೋದಾದರೆ ಜಾಸ್ತಿ ಬೇಕಾಗುತ್ತೆ, ತೆಂಗಿನಕಾಯಿ ಹಾಲು ಜಾಸ್ತಿ ಬೇಕಾಗುತ್ತೆ ನೀವು ದೊಡ್ಡ ಕ್ವಾಂಟಿಟಿಲಿ ಮಾಡೋದಾದರೆ. ನಾನು ಸ್ವಲ್ಪನೇ ಮಾಡ್ತಾಯಿದ್ದೀನಿ ಇಲ್ಲಿ. ಇದು ಬೆಲ್ಲ ಕರಗುತ್ತೆ ಬಿಸಿಯಾಗುವಾಗ. ನೀವು ಜಜ್ಜಿ ಹಾಕಿದರೆ ಸ್ವಲ್ಪ ಬೇಗ ಕರಗುತ್ತೆ. ನೋಡಿ, ಬೆಲ್ಲ ಕರಗಿದೆ. ಬೆಲ್ಲ ಕರಗಿದಾಗ ಈ ಥರ ಕುದೀತಾ ಇದೆ. ಹೀಗೆ ಕುದೀತಾ ಇರುವಾಗ ಇಲ್ಲಿ ನೋಡಿ, ಕೈಗೆ ಸ್ವಲ್ಪ ನಾನು ತುಪ್ಪ ಹಾಕ್ಕೊಂಡಿದ್ದೀನಿ ಕೈಗಂಟದಂಗೆ. ಇದರಿಂದ ಇದನ್ನೆಲ್ಲ ಸೌಟೆಲ್ಲ ತೆಗೆದುಬಿಟ್ಟು ಸ್ವಲ್ಪ ಅದನ್ನು ಒಂದೇ ಮುದ್ದೆ ಮಾಡ್ಕೊಳ್ಳೋಣ. ಹಿಟ್ಟನ್ನು ಒಂದೇ ಮುದ್ದೆ ಮಾಡಿಕೊಂಡು ಅದನ್ನು ಆಮೇಲೆ ಈ ಹಾಲಿಟ್ಟು ಮಾಡೋ ಅಚ್ಚಲ್ಲಿ ಒರಳಲ್ಲೇ ಹಾಕ್ಕೊಂಡು ಮಾಡಬೇಕಾಗತ್ತೆ. ಈ ಥರ ಕೈಯಲ್ಲಿ ಒಂದೇ ಮುದ್ದೆ ಮಾಡಿಬಿಟ್ಟು ಕೈಯಲ್ಲಿ ಸ್ವಲ್ಪ ಉಂಡೆ ಥರ ಮಾಡ್ಕೊಳ್ಳಿ. ಈ ಥರ ಉದ್ದಕ್ಕೆ ನಿಮ್ಮ ಅಚ್ಚು ಯಾವ ಸೈಜ್ ಇದೆಯೋ ಆ ಸೈಜಲ್ಲಿ ಮಾಡಿಕೊಂಡು ಅಚ್ಚಿಗೆ ಸೇರಿಸ್ಕೊಳ್ಳಿ. ಇದನ್ನು ನೋಡಿ, ಈ ಥರದ ಅಚ್ಚು ಇದೆಯಲ್ವ, ಅಚ್ಚಿಗೆ ಸೇರಿಸ್ಕೊಳ್ಳಿ ಫುಲ್ಲಾಗುವಷ್ಟು. ಮತ್ತೊಂದು ಸ್ವಲ್ಪ ತೊಗೊಂಡಿದ್ದೀನಿ, ಅದು ಫುಲ್ ಆಗಿರಲಿಲ್ಲ ಅದಕ್ಕೆ. ನೋಡಿ, ಇದು ಫುಲ್ ಆಯ್ತು. ಈಗ ಫುಲ್ಲ ಎಕ್ಸ್ಟ್ರಾ ಆದರೆ ತೆಗೀರಿ. ಸ್ವಲ್ಪ ಹಾಕ್ಕೊಂಡು ನೋಡಿ, ಈ ಅಚ್ಚು ನೋಡಿ, ಈ ತೆಂಗುಳಲು ಎಲ್ಲ ಮಾಡುವಂಥದ್ದು, ಹಾಲಿಟ್ಟು ಮಾಡುವಂಥದ್ದು, ಖಾರದ ಕಡ್ಡಿ ಮಾಡ್ತೀವಲ್ವ, ಈ ಅಚ್ಚನ್ನು ಹಾಕಿ ಇಟ್ಟಿದ್ದೀನಿ ಮೊದಲೇ ನಾನು ಅದರಲ್ಲಿ. ಅದನ್ನು ಈಗ ಡೈರೆಕ್ಟಾಗಿ ಈ ತೆಂಗಿನಕಾಯಿ ಎಲ್ಲ ಕುದೀತಾ ಇದೆಯಲ್ವ, ಇದನ್ನು ಸೌಟು ತೆಗಿಯೋಣ ಹೊರಗಡೆ. ಸೌಟು ತೆಗೆದುಬಿಟ್ಟು ಆ ತೆಂಗಿನಕಾಯಿ ಹಾಲು ಕುದೀತಾ ಇರೋ ತೆಂಗಿನಕಾಯಿ ಹಾಲಿಗೆ ಹಾಕ್ಕೋಬೇಕು. ಕುದೀತಾ ಇರಬೇಕು, ಅದು ಕುದಿಯೋದೇ ಹಾಕಬಾರ್ದು. ಯಾಕೆಂದರೆ ಇದು ಕರಗಿ ಒಂದೇ ಮುದ್ದೆ ಆಗಿಬಿಡತ್ತೆ ಆಮೇಲೆ, ಅಂದರೆ ನೀರು ಕಾಯಿ ಹಾಲಿಗೆ ಸೇರ್ಕೊಂಡ್ಬಿಡತ್ತೆ ನಿಮ್ಮ ಇದು. ಇದು ಸಹ ಅಷ್ಟೇ, ಕಾಯಿಸಿರೋದು ಹಸಿ ಆಗಬಾರ್ದು, ಸ್ವಲ್ಪ ನೀರು ಹೆಚ್ಚು ಹಾಕಿ ಚೆನ್ನಾಗಿ ಕಾದಿರಬೇಕು, ಒಂದೇ ಮುದ್ದೆ ಆಗಬೇಕು. ಅದನ್ನು ಈ ಥರ ಹೊತ್ಕೊಳ್ಳಿ, ಬರೀ ಡೈರೆಕ್ಟಾಗಿ ತೆಂಗಿನಕಾಯಿ ಹಾಲಿಗೆ. ನೋಡಿ, ಈ ಥರ ಎಷ್ಟು ಅದರಲ್ಲಿ ಹಾಲಿಗೆ ಎಷ್ಟು ಬೇಕೋ ಅಷ್ಟು ಪೂರ್ತಿ ಈ ಥರ ಹೊತ್ಕೊಳ್ಳಿ. ಒಂದೇ ಮುದ್ದೆ ಆಗದ ಹಾಗೆ ನೋಡ್ಕೊಳ್ಳಿ, ಆದಷ್ಟು ದೂರ ದೂರ ಬೀಳೋ ಹಾಗೆ ನೋಡ್ಕೊಳ್ಳಿ. ಒಂದೇ ಮುದ್ದೆ ಆದರೆ ಅದು ಬೇಯಲ್ಲ, ಎಲ್ಲ ಕರಗಿ ಮುದ್ದೆ ಆಗಲೂಬೋದು. ಆದ್ದರಿಂದ ಅದನ್ನು ಮುಟ್ಟಕ್ಕೆ ಹೋಗಬಾರ್ದು. ಒಂದು 5 ನಿಮಿಷ ಮುಟ್ಟಬೇಡಿ. ಇದನ್ನು ಹಾಕಿದ ಮೇಲೆ ಅದರಷ್ಟಕ್ಕೆ ಬೇಯಕ್ಕೆ ಬಿಡಬೇಕು. ಸೌಟು ಹಾಕೋದು 5 ನಿಮಿಷ ಆದಮೇಲೆ, ಈಗ ನಾನೊಂದು 5 ನಿಮಿಷ ಕಳೀತು, ಅದರಿಂದ ಸೌಟು ಹಾಕಿದ್ದೀನಿ. ಮತ್ತು ಅದು ಸ್ವಲ್ಪ ಮೇಲೆ ಇತ್ತು ನಿಂತ್ಕೊಂಡು ತೆಂಗಿನಕಾಯಿ ಹಾಲಿಂದ, ಅದಕ್ಕೆ ಸ್ವಲ್ಪ ಅಲ್ಲಾಡಿಸಿದೆ. ಇಲ್ಲಾಂದರೆ ನೀವು ಏನು ಅಲ್ಲಾಡಿಸಬೇಡಿ, ಸುಮ್ಮನೆ ಹಾಗೆ ಬಿಟ್ಬಿಡಿ. ಈಗ ನೋಡಿ, ಇದು ಬೇಯ್ತಾ ಬಂತು, ಇನ್ನೊಂದು ಸ್ವಲ್ಪ ಬೇಯಬೇಕು. ಇಲ್ಲಾಂದರೆ ಅದು ನೀವು ಬೇಯೋದಕ್ಕಿಂತ ಮೊದಲೇ ಸೌಟು ಹಾಕಿದರೆ ಹಾಲಿಗೆ ಮಿಕ್ಸ್ ಆಗಿಬಿಡತ್ತೆ ಅದು ಅಕ್ಕಿ ಅಂಶ ಎಲ್ಲ ಇದು ಹೋಳು ಹೋಳು ಅಂದರೆ ಸೇಮೆ ಥರ ಸಿಗಲ್ಲ ನಿಮಗೆ. ಆ ಹಾಲಿಟ್ಟಿದೆಯಲ್ವ ಅದು ಮಿಕ್ಸಾಗಿ ಒಂದೇ ಮುದ್ದೆ ಆಗಿಬಿಡತ್ತೆ. ತೆಂಗಿನಕಾಯಿ ಹಾಲು ಮಾತ್ರ ಇರುತ್ತೆ, ದಪ್ಪ ಹಾಲು ಅಷ್ಟೇ, ಅಕ್ಕಿ ಎಲ್ಲ ಅದಕ್ಕೆ ಮಿಕ್ಸ್ ಆಗುತ್ತೆ. ಅದಕ್ಕೋಸ್ಕರ ಬಿಟ್ಕೊಳ್ಳತ್ತೆ ಇದಕ್ಕೆ. ಅದಕ್ಕೋಸ್ಕರ ನೀವು ಮುಟ್ಟಬಾರ್ದು ಅದು ಬೇಯೋವರೆಗೂ. ಬೆಂದಾಗ ಈ ಥರ ತಿರುಗಿಸಿದ್ರೆ ಆಗುತ್ತೆ. ಈಗ ನೋಡಿ ಇದು ಬೆಂದಿದೆ, ಚೆನ್ನಾಗಿ ಕುದಿದಿದೆ. ಈಗ ದಪ್ಪ ಹಾಲು ಇದೆಯಲ್ವ, ಫಸ್ಟ್ ಟೈಮ್ ತೆಗ್ದಿರೋದು ನಾವು, ಫಸ್ಟಿಗೆ ತೆಗ್ದಿರೋದು, ನೀರು ಹಾಕದೆ ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಈಗ ಕುದಿಸ್ಕೋಬೇಕು, ಚೆನ್ನಾಗಿ ಕುದಿಸ್ಕೋಬೇಕು. ಅದು ಕಾಯಿಸಿದ್ದು ಕಡಿಮೆ ಆದರೆ, ಹಿಟ್ಟು ಕಾಯಿಸಿರೋದು ಈಗ ನಾನು ಕಾಯಿಸಿದೆ ಅಲ್ವ ಬಾಣಲೆಯಲ್ಲಿ, ಅದು ಕಡಿಮೆ ಆದರೆ ಇದು ಹಾಲಿನ ಜೊತೆ ತೆಂಗಿನಕಾಯಿ ಹಾಲು ಜೊತೆ ಮಿಕ್ಸ್ ಆಗಿಬಿಡತ್ತೆ, ಕರಗಿ ಹೋಗಿಬಿಡತ್ತೆ. ಆದ್ದರಿಂದ ಅದು ಚೆನ್ನಾಗಿ ಕಾದಿರಬೇಕು, ಸರಿಯಾಗಿ ಹಸಿ ಹೋಗಿರಬೇಕಲ್ಲಿ. ನೋಡಿ ಈ ಥರ ಸಿಗತ್ತೆ ಇದು ತಿನ್ನೋಕ್ಕೆ ಇದರ ಹಾಲಿನ ಜೊತೆಯಲ್ಲಿ. ಈಗ ನೋಡಿ ಗೋಡಂಬಿ ಹಾಕ್ತಾಯಿದ್ದೀನಿ ನಾನು. ನೀವು ಬೇಕಂದರೆ ತುಪ್ಪದಲ್ಲಿ ಹುರಿದು ಹಾಕೋದಾದರೆ ಹಾಕ್ಬೋದು, ನಾನು ಈಗಲೇ ಹಾಕ್ತಾಯಿದ್ದೀನಿ. ಯಾಕಂದರೆ ಇದು ಕುದಿಯುವಾಗ ಅದನ್ನು ಬೇಯುತ್ತೆ, ಗೋಡಂಬಿನೂ ಬೇಯುತ್ತೆ. ಕುದಿಯೋವರೆಗೂ ತಿರುಗಿಸ್ಕೊಳ್ಳಿ ಅಷ್ಟೇ. ಇಷ್ಟಕ್ಕೆ ಆಯಿತು. ಕುದಿದಾಗ ಏಲಕ್ಕಿ ಹಾಕಿ ಸ್ಟವ್ ಆಫ್ ಮಾಡಿಕೊಂಡು ಏಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ, ಮಿಕ್ಸ್ ಮಾಡ್ತೀನಿ. ಇಲ್ಲಿಗೆ ಪಾಯಸ ಆಯಿತು. ಸ್ವಲ್ಪ ಚಿಟಿಕೆ ಉಪ್ಪು ಹಾಕ್ಕೊಳ್ಳಿ, ಅದು ಬೆಲ್ಲದ ಸಿಹಿ ಆಗಿರೋದ್ರಿಂದ ಅದು ಟೇಸ್ಟಿಗೋಸ್ಕರ ಒಂದು ಸ್ವಲ್ಪ ಚಿಟಿಕೆ ಉಪ್ಪು ಹಾಕ್ಕೋಬೇಕು. ಇನ್ನೊಂದು ರೀತಿಯೂ ಮಾಡ್ತಾರೆ ನಮ್ಮಲ್ಲಿ, ಬೇರೆ ರೀತಿಯೂ, ಅದು ಇನ್ನೊಂದು ಸರಿ ನೋಡೋಣ. ಈ ಥರ ಮಾಡಿದರೆ ಹಾಲಿಟ್ಟು ಪಾಯಸ ರೆಡಿ. ತುಂಬ ರುಚಿಕರವಾದಂತಹ ಪಾಯಸ ಬಾಯಿಗೆ ಸಿಗುತ್ತೆ ಅದು. ಉದ್ದಕ್ಕೆ ಬೇಕು ಅಂದರೆ ಕಟ್ ಮಾಡ್ದಂದರೆ ಮೊದಲೇ ನೀವು ತಿರುಗಿಸ್ಬಾರ್ದು, ಕಟ್ ಆಗದ ಥರ ಉದ್ದಕ್ಕೆ ಉಳಿಯೋ ಥರ ಮಾಡ್ಕೋಬೋದು. ಈ ಥರ ಸ್ವಲ್ಪ ಎಲ್ಲ ಕಟ್ಟಾಗತ್ತೆ ಅದು ಆ ಸೇಮೆ ಹೀಗೆ ಕುದಿದಾಗ. ಆದರೆ ಅದು ಬೇಯೋದಕ್ಕಿಂತ ಮೊದಲೇ ಸೌಟು ಹಾಕಬಾರ್ದು, ಅದು ನೆನ್ಪಿಟ್ಕೊಳ್ಳಿ, ಇಲ್ಲಾಂದರೆ ಮಿಕ್ಸಾಗಿ ಹೋಗುತ್ತೆ, ಹಾಲಿನ ಜೊತೆಯಲ್ಲಿ ಬಿಟ್ಕೊಳ್ಳುತ್ತೆ. ಇನ್ನೊಂದು ರೀತಿಲಿ ಕೆಲವು ಜನ ಇನ್ನೊಂದು ರೀತಿಲಿ ಮಾಡ್ತಾರೆ. ನಾವು ಈ ರೀತಿ ಮಾಡ್ತೀವಿ, ತೆಂಗಿನಕಾಯಿ ಹಾಲಿಗೆ ಡೈರೆಕ್ಟಾಗಿ ಹಾಲಿಟ್ಟನ್ನು ಮಾಡ್ತೀವಿ. ಇನ್ನೊಂದು ಕೆಲವು ಸರಿ ಏನು ಮಾಡ್ತಾರೆ ಅಂದರೆ ಅದನ್ನು ಸ್ಟೀಮ್ ಮಾಡಿಬಿಟ್ಟು ಅದನ್ನು ಪಾಯಸ ಮಾಡ್ತಾರೆ. ಅದನ್ನು ನಾನು ಇನ್ನೊಂದು ಸರಿ ಇನ್ನೊಂದು ವೀಡಿಯೋದಲ್ಲಿ ಮಾಡಿ ತೋರಿಸ್ತೀನಿ. ಬೇರೆ ಬೇರೆ ಜನ ಬೇರೆ ಬೇರೆ ರೀತಿ ಮಾಡ್ತಾರೆ. ಇದು ತುಂಬ ರುಚಿಯಾಗಿದೆ. ಮುಂದೆ ಬರುವ ವರಮಹಾಲಕ್ಷ್ಮಿ ಹಬ್ಬ ಆಗಲಿ, ಗಣೇಶನ ಹಬ್ಬ ಆಗಲಿ, ಕೃಷ್ಣಾಷ್ಟಮಿಗಾಗಿ ಯಾವುದಕ್ಕಾದರೂ ಮಾಡ್ಕೊಳ್ಳಿ. ಹಬ್ಬಗಳಲ್ಲಿ ಈ ಸಿಹಿಯನ್ನು ಮಾಡಿ ದೇವರಿಗೆ ನೈವೇದ್ಯ ಮಾಡಬಹುದು. ಆಮೇಲೆ ತಿನ್ನೋದಕ್ಕೂ ತುಂಬ ರುಚಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಮಾಡಿ ನೋಡಿ, ಮಾಡಿದ ಮೇಲೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈಗ ಈ ವಿಡಿಯೋದ ಬಗ್ಗೆಯೂ ಕಮೆಂಟ್ ಮಾಡಿ ತಿಳಿಸಿ, ಕಮೆಂಟ್ ಮಾಡೋದು ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನ್ ಪ್ರೆಸ್ ಮಾಡಿ, ಆಲ್ ಬಟನ್ ಪ್ರೆಸ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. Thank you.